ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಮೋ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ದತ್ಯುಲ್ಲಂ ಶ್ರೀರಾಮನಾಮ ವರಾನನೆ. ನಮೋ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ದತ್ಯುಲ್ಲಂ ಶ್ರೀರಾಮನಾಮ ವರಾನನೆ. ನಮೋ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ದತ್ಯುಲ್ಲಂ ಶ್ರೀರಾಮನಾಮ ನಾಮ ವರಾನನೆ. ಅಸಾಧ್ಯ ಸಾಧಕ ಸ್ವಾಮಿನ ಸಾಧ್ಯಂ ತವ ಕಿಮ್ಮದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಯ ಪ್ರಭು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಈ ಒಂದು ನಮೋ ರಾಮ ರಾಮೇತಿ ಅಂತ ಹೇಳಿ ಒಂದು 3 ಸಲ ಯಾಕೆ ಹೇಳ್ತೀವಿ ಅಂದರೆ, ಭಗವಂತ ಸಾಕ್ಷಾತ್ತು ಮುಂದಿನ ಪೀಳಿಗೆ ಇರತಕ್ಕಂಥವರು ಭಾಳಷ್ಟು ಜನ ಫಾಸ್ಟ್ ಫುಡ್ ಇದ್ದ ಹಾಗೆ ಅಂತ ಈಶ್ವರವಾಚ ಅಂತ ಹೇಳಿ ಈ ಒಂದು ಮಂತ್ರವನ್ನು ಪರಮೇಶ್ವರನು ವಿಷ್ಣು ಸಹಸ್ರನಾಮದಲ್ಲಿ ಹೇಳಿರ್ತಕ್ಕಂಥ ವಿಚಾರ ಏನು ಹೇಳುತ್ತೆ? ಈ ಮಂತ್ರವನ್ನು 3 ಸಲ ಹೇಳಿದ್ರೆ ಸಾಕು, ಒಂದು ಸಲ ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟು ಫಲ ಅಂತ. ವಿಷ್ಣು ಸಹಸ್ರನಾಮ ಎಲ್ಲವೂ ಹೇಳೋಕ್ಕೆ ಭಾಳಷ್ಟು ಜನಕ್ಕೆ ಕಷ್ಟ. ಅಯ್ಯೋ ನಾನು ಕೂತ್ಕೊಳ್ಳೋದು ಕಷ್ಟ, ಅಯ್ಯೋ ನಾನು ಹೇಳೋದು ಕಷ್ಟ, ಉಚ್ಚಾರಣೆ ಕಷ್ಟ ಅಂಥೇಳಿ ಎಲ್ರಿಗೂ ಇರುತ್ತೆ ಅನ್ನೋದು ಮುಂದಾಲೋಚನೆ ಭಗವಂತನೇ ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಸಿಂಪಲ್ಲಾಗಿ ನಮೋ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮದತ್ಯುಲ್ಯಂ ಶ್ರೀರಾಮನಾಮ ವರಾನನೆ, ಇದನ್ನು 3 ಸಲ ಹೇಳಿದ್ರೆ ಒಂದು ವಿಷ್ಣು ಸಹಸ್ರನಾಮದ ಫಲ. ಶ್ರೀರಾಮ ಭಗವಂತನ, ಶ್ರೀರಾಮ ದೇವರ ಅನ್ನೋ ಪ್ರಶ್ನೆ ಜನಕ್ಕೆ ಎಷ್ಟು ಮಟ್ಟಿಗೆ ಆಗೋಗಿದೆ ಅಂದರೆ, ಈ ಪ್ರಶ್ನೆ ಯಾರು ಕೇಳಿದಾನೋ ಅವನು ಗುಂಡಟ್ಟು ವಿಶೇಷವಾಗಿ ಸುಟ್ಟರು ಪಾಪ ಬರಲ್ಲ. ಇದೆಲ್ಲ ಶತ್ರುಗಳ ಸಂಹಾರವನ್ನು ಮಾಡೋಕ್ಕೋಸ್ಕರ ಕಲಿ ಪ್ರಭಾವ ಎಷ್ಟು ಮಟ್ಟಿಗಿದೆ ಅಂದರೆ, ಭಗವಂತ ಸಾಕ್ಷಾತ್ ಇಳಿದು ಬಂದರೂ ಸಹ ನೀನು ದೇವರ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ತಂದೆ ತಾಯಿ ದೇವರು, ಯದ್ಭಾವಂ ತದ್ಭವತಿ ಮಾತೃದೇವೋ ಭವ. ಹುಟ್ಟಿಸಿರೋ ತಂದೆ ತಾಯಿ ಮನುಷ್ಯ ಮಾತ್ರೇನ ಇದ್ರಾಗಲೂ ಅವರು ದೇವರ ಅಂತ ಕೇಳಿದ್ರೆ ಅವರೇ ದೇವರು ಅನ್ನೋ ಮಟ್ಟಿಗೆ 4 ವಿಶೇಷವಾಗಿರೋ ಫಲ ಸಿಕ್ಕಿದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಈ 4 ಜನ ದೇವರು ಅಂತ ಹೇಳಿದ ಮೇಲೆ ಭಗವಂತ ಸಾಕ್ಷಾತ್ ಶ್ರೀರಾಮಚಂದ್ರನ ದೇವರು ಅನ್ನೋದ್ರಲ್ಲಿ ತಪ್ಪೇನು? ಅವನು ಸ್ವತಃ ದೇವರು ಅಂತ ಹೇಳಿದ್ರು ಸಹ ದೇವರಾ ಅನ್ನೋ ಪ್ರಶ್ನೆ ಯಾರಾದರೂ ಕೇಳಿದ್ರೆ ಅಂಥ ದಡ್ಶಿಕಾಮಣಿಗಳು ಇನ್ನು ಭೂಲೋಕದಲ್ಲಿ ಇನ್ಯಾರೂ ಇಲ್ಲ ಅಂತ ಹೇಳ್ತೀವಿ. ಯಾರ್ಯಾರನೋ ಅಯ್ಯೋ you are like god, ನೀನು ದೇವ್ರ ಸಮಾನಪ್ಪ, ನನಗೆ ದೇವರ ಸಾಕ್ಷಾತ್ಕಾರ ಮಾಡಿದ ಹಾಗೆ ನೀನು ಭಗವಂತ ಇದ್ದಾಗ ಬಂದೆ ಅಂತ ಕೇಳೋ ಅಂಥ ದಡ್ರು ಇದ್ದಾರೆ. ಅವ್ರನ್ನೆಲ್ಲ ದೇವರು ಅಂದ ಮೇಲೆ ನಮ್ಮ ಶ್ರೀರಾಮಚಂದ್ರನ್ನ, ಆಂಜನೇಯನ್ನ, ಅಸಾಧ್ಯ ಸಾಧಕವಾಗಿರ್ತಕ್ಕಂಥ ಸಾಧನೆ ಕೆಲಸಗಳನ್ನು ಮಾಡ್ತಕ್ಕಂಥ ಇಂಥ ಭಗವಂತ ಶ್ರೀರಾಮಚಂದ್ರನು ವಿಶೇಷವಾಗಿರೋ ಅವಧೂತ. ಎಷ್ಟೋ ಜನ ಸುಮ್ಮನೆ ಅವಧೂತರು ಅಂತಾರೆ. ಅವಧೂತ ಅಂದರೆ ಏನು ಅನ್ನೋದು ಎಷ್ಟೋ ಜನ ಗೊತ್ತಿಲ್ಲ. ಅವಧೂತ, ಇವನಿಗೆ ಇವನು ದೂತ, ಇಡೀ ಜಗತ್ತಿಗೆ ದೂತನಾಗಿರ್ತಕ್ಕಂಥವನು ಅವಧೂತ ಅಂದರೆ ಸೇವಕ. ಇಂಥ ಒಂದು ದೊಡ್ಡ ಸೇವಕನಾಗಿರೋ ಆಂಜನೇಯ ಯಾರಿಗೋಸ್ಕರ? ಶ್ರೀರಾಮಚಂದ್ರನಿಗೋಸ್ಕರ. ಶ್ರೀರಾಮಚಂದ್ರ ಹುಟ್ಟಿದಾಗ ದಶರಥ ಮಹಾರಾಜ ಪ್ರಶ್ನೆ ಹಾಕ್ತಾರೆ, ನನಗೆ ಮಕ್ಕಳಿಲ್ಲ, ಕೌಸಲ್ಯ, ಕೈಕೇಯಿ, ಸುಮಿತ್ರ ಮೂರೂ ಜನಕ್ಕೆ ಸಂತಾನವಾಗಬೇಕು. ಏನು ಮಾಡೋದು? ಆ ಸಂತಾನ ರಹಿತರಾಗಿರ್ತಕ್ಕಂಥವರಿಗೆ ಸಂತಾನ ಆಗಕ್ಕೆ ಇಂದ್ರನಿಂದ ಆ ಪಾಯಸವನ್ನು ತಗೊಂಡಾಗ, ಪರಿಪೂರ್ಣವಾಗಿ ರಕ್ಷಾ ಕವಚ ಇದ್ದಾಗ ಇವನು ಮಗುಗೆ ಏನು ಹೆಸರಿಡೋಣ, ಭಗವಂತ ಹುಟ್ಟುತ್ತಾನೆ ಅಂತ ಗೊತ್ತಾಗಿದೆ. ದಶರಥ ಮಹಾರಾಜ ಎಷ್ಟು ಜನ್ಮದ ಪುಣ್ಯ ಮಾಡಿದರೆ ರಾಮಚಂದ್ರ ಹುಟ್ಟಬೇಕಾದ್ರೆ, ಸತ್ಯವನ್ನೇ ನುಡಿದಿರ್ತಕ್ಕಂಥ ಸತ್ಯಹರಿಶ್ಚಂದ್ರನ ವಂಶಜ ಆಗಿರ್ತಕ್ಕಂಥ ದಶರಥ ಮಹಾರಾಜ ಶ್ರವಣಕುಮಾರನ ಕಿವಿ ಬರೀ ಅಷ್ಟಲ್ಲ, ಶ್ರವಣಕುಮಾರ ತಂದೆ ತಾಯಿಯನ್ನ ಪೂರ್ತಿಯಾಗಿ ಸಾಯಿಸೇ ಬಿಡ್ತಾನೆ. ಪಾಪಕರ್ಮಗಳು ಯಾರನ್ನೂ ಬಿಟ್ಟಿಲ್ಲ ಅನ್ನೋದಕ್ಕೆ ದಶರಥ ಮಹಾರಾಜ ಸಾಕ್ಷಿ. ಅವನಿಗೆ ಎಷ್ಟು ಚೆನ್ನಾಗಿದೆ ಅಂದರೆ ಕಿವಿ ಕೇಳಿದ ತಕ್ಷಣ ಒಂದು ಶರವೇಗದಲ್ಲಿ ಫಟಾರ್ ಅಂತ, ಓ ಇಲ್ಲಿ ಶಬ್ದ ಬರ್ತಿದೆ ಹೊಡಿ ಅಂತ, ಅಷ್ಟು ವಿದ್ಯೆ ಇರ್ತಕ್ಕಂಥ ದಶರಥ ಮಹಾರಾಜ. ದಶರಥ ಮಹಾರಾಜನಿಗೆ ಸಂತಾನ ಇಲ್ಲದಿದ್ದಾಗ ರಾಮಚಂದ್ರನ ಹೆಸರಿಡಬೇಕಾದ್ರೆ ನಾರದ ಮಹಾಮುನಿಗಳನ್ನು ಕೇಳ್ತಾನೆ. ನಾರದ, ಶ್ರೀರಾಮ ಅನ್ನೋ ಪ್ರಶ್ನೆ ಯಾವಾಗ ಬಂತು ಅಂದರೆ ನಾರದನ್ ಕೇಳಿದಾಗ ಬಂತು. ಏನು ಹೆಸರಿಡೋಣ ಮಗುಗೆ ಅಂದಾಗ ಶ್ರೀರಾಮ ಅಂತ ಹೇಳು. ಏನಾದರೂ ಶ್ರೀರಾಮ, ಓಂ ನಮೋ ನಾರಾಯಣಾಯ ಅಂದರೆ ಅಷ್ಟಾಕ್ಷರಿ, ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ, ಅದರಲ್ಲಿ ರಕಾರ ತೆಗೆದುಬಿಡಿ. ಓಂ ನಮೋ ನಾ ಹರಿಯಾಯ, ಹರಿ ಇಲ್ದರೆ ಜಗತ್ತೇನೋ, ಜಗತ್ತು ಹರಿ ಇಲ್ದರೆ ಆಗುತ್ತೆ. ವಿಷ್ಣು ಮಾಯೇತಿ ಸಂಸ್ಥಿತ, ಈ ಮಾಯೆ ನಡೆಸ್ತಕ್ಕಂಥ ಮಹಾಮಾಯೆ ಸಾಕ್ಷಾತ್ ಜಗನ್ಮೋಹಿನಿ ತಾಯಿ ಮಹಾಕಾಳಿ. ಅವಳಿಗೆ ತಮ್ಮನಾಗಿರ್ತಕ್ಕಂಥ ಅವಕಾಶ, ಅವನಿಗೆ ಮಗನಾಗಿರೋ ಅವಕಾಶ, ಅವಳು ತಾಯಾಗಿದ್ದರೆ ಅವರಿಗೆ ಸಪುತ್ರರಾಗಿರೋ ಅವಕಾಶ, ಅವಳೇ ಗೃಹಿಣಿಯಾದಾಗ ಗಂಡನಾಗಿರೋ ಅವಕಾಶ. ತಾಯಿ ಜಗನ್ಮಾತೆ ಮಹಾಕಾಳಿ ಆ ಶಕ್ತಿ ಆದಿಶಕ್ತಿಯಾಗಿದ್ದಾಗ ಅವಳ ಮೂರು ಶಕ್ತಿಗಳನ್ನು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಕೊಡ್ತಾಳೆ. ಮಹಾಕಾಳಿ ಪಾರ್ವತಿ ಅಂಶವಾಗಿ ಪರಮೇಶ್ವರನಿಗೆ, ಮಹಾಸರಸ್ವತಿಯಾಗಿರ್ತಕ್ಕಂಥ ಅವಳ ವಿಶೇಷವಾಗಿರೋ ಸರಸ್ವತಿ ವಾಗ್ದೇವಿ ಅಂತ ಕರೀತಾರೆ, ಅವಳನ್ನ ರಾಜಮಾತಂಗಿ ಅಂತ ಕರೀತಾರೆ. ಈ ಥರ ಬಂದಾಗ ಬ್ರಹ್ಮನ ಹೆಂಡತಿಯಾಗಿ ಮಹಾಲಕ್ಷ್ಮಿ ಸ್ವರೂಪವಾಗಿರ್ತಕ್ಕಂಥ ವಿಶೇಷ ಅವಳು ಅಷ್ಟು 18 ಕೈಯಾಗಿ ಇಟ್ಕೊಂಡಿರ್ತಕ್ಕಂಥ ಸಂಬಂಧದಲ್ಲಿ ಆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವಳು ಮಹಾಲಕ್ಷ್ಮಿ ಆಗ್ತಾಳೆ ಮಹಾವಿಷ್ಣುಗೆ. ಹೀಗೆ ಅವಳ ಶಕ್ತಿಯನ್ನೇ ಮೂರು ಜನಕ್ಕೆ ಧಾರೆ ಎಳೆದಿರೋದು ಸೃಷ್ಟಿ, ಸ್ಥಿತಿ, ಲಯ. ಈ ಮೂರು ಜನಕ್ಕೆ ಕೊಟ್ಟಾಗ ಈ ಮೂರು ಶಕ್ತಿ ಒಂದರಲ್ಲಿರುವಂಥ ಒಂದು ಶಕ್ತಿ ಯಾವುದಾದ್ರೂ ಇದ್ದರೆ ಶ್ರೀರಾಮ ಅನ್ನೋ ಹೆಸರಲ್ಲಿ. ಓಂ ನಮೋ ನಾರಾಯಣಾಯ ಅಂದರೆ ಅಷ್ಟಾಕ್ಷರಿ, ಅಷ್ಟ ಅಕ್ಷರಗಳಲ್ಲಿ ಒಂದು ಅಕ್ಷರ ರಕಾರ ತೆಗೆದುಬಿಡಿ. ಓಂ ನಾ ಹರಿಯಾಯ, ಹರಿ ಇಲ್ದರೆ ಜಗತ್ತೇನು. ಓಂ ನಮಃ ಶಿವಾಯ ಪಂಚಾಕ್ಷರಿ, ಓಂ ನಮಃ ಶಿವಾಯ, ನಮಃ ಶಿವಾಯ ಅಲ್ಲ ಮಕಾರ ತೆಗೆದುಬಿಡಿ. ಓಂ ನಾ ಶಿವಾಯ, ಶಿವ ಇಲ್ದರೆ ಜಗತ್ತೇನು, ಹೇಗಿರುತ್ತೆ ಜಗತ್ತು? ಲಯವೇ ಇಲ್ಲದೇ ಸಾವೇ ಇಲ್ಲದೆ ಇದ್ರೆ ಮನುಷ್ಯರು ಹೇಗಿರ್ತಾರೆ? ಅದಕ್ಕೆ ಸೃಷ್ಟಿ ಆಗಬೇಕು. ಪುನರಪಿ ಜನನಂ ಪುನರಪಿ ಮರಣಂ. ಪ್ರತಿಯೊಬ್ಬನು ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಸಾವಿಲ್ಲದೆ ದೇಹದಲ್ಲಿ ಹೋದವನು ಒಬ್ಬನೇ ಅಂದರೆ ಧರ್ಮರಾಯ, ಯುಧಿಷ್ಠಿರ.
ಅದಕ್ಕೆ ಅಂಥ ಒಂದು ಯೋಗ ಯುಧಿಷ್ಠಿರನಿಗೆ ಬಂತು ಅಂದರೆ ಸಾಕ್ಷಾತ್ ಯಮಧರ್ಮರಾಜ ಪುತ್ರನಾಗಿ ಹುಟ್ಟತಕ್ಕಂಥದ್ದು ಪಾಂಡವ ಪುತ್ರರಲ್ಲಿ. ಇದೆಲ್ಲ ಯಾಕೆ ಹೇಳ್ತೀವಿ ಅಂದರೆ, ಭಗವಂತ ಅನ್ನೋದಕ್ಕೆ ಸಾಕ್ಷಾತ್ಕಾರ ನಿಮಗೆಲ್ಲ ಹೇಳಬೇಕು ಅನ್ನೋದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆಗ ಓಂ ನಮೋ ನಾರಾಯಣ ಅಲ್ಲಿ ರಕಾರ ತೆಗೆದ್ವಿ, ಮಕಾರ ಎಲ್ಲಿ ತೆಗೆದ್ವಿ? ಓಂ ನಮಃ ಶಿವಾಯ ಅಲ್ಲಿ ಮಕಾರ ತೆಗೆದ್ವಿ. ರಾ ಮತ್ತೆ ಮಾ ಏನಾಯಿತು? ರಾಮ. ಅಷ್ಟಾಕ್ಷರಿ ವಿಷ್ಣು ಅಂಶ ಬಂತು, ಪಂಚಾಕ್ಷರಿ ಶಿವನ ಅಂಶ ಬಂತು, ಎರಡೂ ಸೇರಿ ರಾಮ ಅಂತಾಯಿತು. ಎಷ್ಟು ಚೆನ್ನಾಗಿದೆ ರಾಮ. ರಾಮನಿಗೆ ಶಕ್ತಿ ಯಾರು ಕೊಡೋರು? ಆ ಹೆಸರಿಗೆ ಮತ್ತೆ ಶಕ್ತಿ ಬೇಕು. ಏಕಾಕ್ಷರಂ ಬ್ರಹ್ಮ, ಒಂದೇ ಅಕ್ಷರವನ್ನು ಇಡೀ ಜಗತ್ತ ಏಕಾಕ್ಷರಂ ಬ್ರಹ್ಮ ಅಂದರೆ ಸೃಷ್ಟಿಯಲ್ಲೇ ಮೊಟ್ಟ ಮೊದಲು ಸೃಷ್ಟಿಯಾಗಿದ್ದು ಜಗನ್ಮಾತೆ ತನಗೆ ತಾನಾಗೆ ಸೃಷ್ಟಿಯಾಗಿದ್ದು ಓಂಕಾರ. ಆ ಓಂಕಾರದಿಂದ ಶಕ್ತಿ ಬಂದಿರೋದು ಶ್ರೀಕಾರ. ಶ್ರೀರಾಮ ಶಕ್ತಿ ಸಮೇತ ಹರಿಹರ ನಾಮಸ್ಮರಣೆ. ಶಕ್ತಿ ಸಮೇತ ಹರಿ ಸಾಕ್ಷಾತ್ ವಿಷ್ಣು ಅಷ್ಟಾಕ್ಷರಿ, ಹರ ಸಾಕ್ಷಾತ್ ಪರಮೇಶ್ವರ ಪಂಚಾಕ್ಷರಿ, ಎಲ್ಲ ಸೇರಿ ಶಕ್ತಿ ಸಮೇತ ಹರಿಹರ ನಾಮಸ್ಮರಣೆ. ನೀವೆಲ್ಲ ಶ್ರೀರಾಮ ಅಂತ ಕರೆದ್ರೆ ರಾಮಚಂದ್ರ ಅಂತ ಅಲ್ಲ, ಆ ಮಗುಗಿಟ್ಟಿರೋ ಹೆಸರು ಎಷ್ಟು ಶಕ್ತಿ ಅಂದರೆ ಶ್ರೀರಾಮ ಅಂದರೆ ಶಕ್ತಿ ಜಗನ್ಮಾತೆ ಹೇಳಿದ್ಲು. ಹರಿಯ ಅಂಶವಂತೂ ಹರನ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿ ಬಂತು, ಎಲ್ಲ ಸೇರಿ ಶ್ರೀರಾಮನ ಅಂಶ ನಾರದನ ಮುಖಾಂತರ ದಶರಥ ಮಹಾರಾಜನ ಕಿವಿಗೆ ಹೋಯ್ತು. ಮಗು ಹೆಸರು ಶ್ರೀರಾಮ ಶ್ರೀರಾಮ ಅಂತ ಕರೆದಂಗಾಯ್ತು. ಇಂಥ ಶ್ರೀರಾಮನ್ನ ದೇವರ ಅಂತ ಕೇಳಿದ್ರೆ ನಿಮ್ಮನ್ನೆಲ್ಲ ಏನು ಮಾಡ್ಬೇಕು ಹೇಳಿ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.